ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯ ಅಂಗವಾಗಿ ಇಂದು ನಿರ್ದೇಶಕ ಸ್ಥಾನಕ್ಕೆ ರಾಜಶೇಖರ್ ಅವರು ಉಪಚುನಾವಣಾಧಿಕಾರಿ ಬಸವರಾಜ ಸ್ವಾಮಿ ಅವರಿಗೆ ನಾಮಪತ್ರವನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಖಿನಂದು ಚುನಾವಣೆ ನಡೆಯಲಿದೆ. ಮೈಸೂರು ಜಿಲ್ಲೆಯ ಸಮುದಾಯದ ಬಂಧುಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಎಲ್ಲಿ ಸಂಘಟನೆ ಇದೆ ಅಲ್ಲಿ ಶಕ್ತಿ ಇದೆ, ಎಲ್ಲಿ ಶಕ್ತಿ ಇದೆ ಅಲ್ಲಿ ನ್ಯಾಯ ಇದೆ. ಕಾಲಕಾಲಕ್ಕೆ ಎಲ್ಲರ ಸಲಹೆ ಸಹಕಾರವನ್ನು ಪಡೆದು ಮತ್ತು ಪೂಜ್ಯರ ಮಾರ್ಗದರ್ಶನ ಪಡೆದು ಪ್ರತಿಕ್ಷಣ ಸಮಾಜದ ಏಳಿಗೆಗೆ ಶ್ರಮಿಸ್ತೇನೆ ಅಂತ ತಿಳಿಸಿದರು.
ಅಖಿಲ ಭಾರತ ವೀರಶೈವ ಮಹಾಸಮುದಾಯದ ಲಿಂಗಾಯತ ಮಹಾಸಮುದಾಯದ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಘೋಷಣೆ ಏನಾಗಿದೆ, ಮೈಸೂರು ಜಿಲ್ಲೆಗೆ ನಿರ್ದೇಶಕನ ಸ್ಥಾನಕ್ಕೆ ಈ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೆ ಧ್ವನಿ ಎತ್ತುವಂಥ ಕೆಲಸವನ್ನು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಒಂದು ನ್ಯಾಯ ಸಿಗುವಂಥ ಕೆಲಸಕ್ಕೆ ಇವತ್ತು ನಾವು ಸಮುದಾಯದ ಏಳಿಗೆಗೋಸ್ಕರ, ಸಮುದಾಯದ ಸಮಾನತೆಗೋಸ್ಕರ ಇವತ್ತು ಸಮುದಾಯದ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಸಮಾಜದ ಬಂಧುಗಳು ಜಿಲ್ಲೆಯಾದ್ಯಂತ ಹೆಚ್ಚು ಕಮ್ಮಿ ಹನ್ನೊಂದು ತಾಲೂಕುಗಳಲ್ಲಿ ಎಲ್ಲ ಸಮುದಾಯದ ಕರೆಗಳ ಮುಖಾಂತರ ಮತ್ತು ಮೌಖಿಕವಾಗಿ ಎಲ್ಲ ಸಮುದಾಯದ ಎಲ್ಲ ತಾಲೂಕುಗಳಲ್ಲಿ ಸಮುದಾಯದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡಿಕೊಂಡು ಅವರ ಒತ್ತಾಯದ ಮೇರೆಗೆ ಈ ಒಂದು ನಾಮಿನೇಷನನ್ನು ಫೈಲ್ ಮಾಡಿದ್ದೇನೆ. ಎಲ್ಲರೂ ಸಹ ನಮ್ಮ ಆಶೀರ್ವಾದ ಅಂತ ಮಾಡ್ತಾರೆ ಅಂತ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ. ಸಮುದಾಯಕ್ಕೆ ಸಾಕಷ್ಟು ನಾಯಕರುಗಳಿದ್ದಾರೆ, ಅವರೆಲ್ಲರ ಆಶೀರ್ವಾದ ಮತ್ತು ಅವರ ಬೆಂಬಲವನ್ನು ತಗೊಂಡು ಸಮುದಾಯದ ಏಳಿಗೆಗೋಸ್ಕರ ಕೆಲಸವನ್ನು ಮಾಡಿ ಸಮಾನತೆಗಾಗಿ ಮೊದಲು ನಮ್ಮ ಸಾಂಸ್ಕ ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ದಾ ಶೈಕ್ಷಣಿಕವಾಗಿ ಹೆಚ್ಚು ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಸಮುದಾಯದನ್ನು ಮುನ್ನಡೆಸುವಂಥ ಕೆಲಸದಲ್ಲಿ ಇನ್ನು ಹೆಚ್ಚಿನ ರೀತಿ ಜನರು ಇದ್ದಾರೆ. ಅವರ ಮಾರ್ಗದರ್ಶನವನ್ನು ತಗೊಂಡು ನಾವೆಲ್ಲರೂ ಸಹ ಸಮುದಾಯದ ಏಳಿಗೆಗೋಸ್ಕರ ಕೆಲಸವನ್ನು ಮಾಡ್ತೀವಿ ಅಂತ ಹೇಳೋ ಮುಖಾಂತರ ಇವತ್ತು ನಾಮಿನೇಷನ್ನ ಫೈಲ್ ಮಾಡ್ತದೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಚುನಾವಣೆ ನಡೆದು ಎಲ್ಲ ಬಂಧುಗಳು, ಸಮುದಾಯದ ಬಂಧುಗಳು ನಮ್ಮನ್ನು ಬೆಂಬಲಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಈ ವೇಳೆ ಲೋಕೇಶ್ ಚಿನ್ನಬುದ್ದಿ, ಕುಮಾರ್ ಸಿಪಿ, ಕಾವಿ ಬಸಪ್ಪ, ನಂಜುಂಡ, ಡಿಪಿಕೆ ಪರಮೇಶ್, ವಿರೂಪಾಕ್ಷಮ್ಮ, ಶಿವಮ್ಮ, ಹರೀಶ್, ಸಂತೋಷ್ ಸೇರಿದಂತೆ ಹಲವು ಸಮುದಾಯದ ಬಂಧುಗಳು ಉಪಸ್ಥಿತರಿದ್ದರು.